Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು: ಅಯೋಧ್ಯೆಯಲ್ಲಿ ಅಮ್ಮಾಜಿ ಮಂದಿರದ ರಾಮನು ಚಳಿಗಾಲದ ಉಡುಪಿನಲ್ಲಿ. ವಿವಿಧ ದಿವ್ಯ ಕ್ಷೇತ್ರಗಳಲ್ಲಿ ರಾಪತ್ ಉತ್ಸವದ ಸಂಭ್ರಮ. ತಿರುಕ್ಕುಡಂದೆಯ ಆರಾವಮುದ ಪೆರುಮಾಳ್ ಕೋಮಲವಲ್ಲಿ ತಾಯಾರ್ ಅಲಂಕಾರದಲ್ಲಿ. ನಗರದಲ್ಲಿ ನಡೆದ ಸಂಭ್ರಮದ ಸಂಗೀತ ಸಂಭ್ರಮ. ನಿತ್ಯ ಕಲ್ಯಾಣ ಚಕ್ರವರ್ತಿಯ ಕಲ್ಯಾಣೋತ್ಸವ. ಈಗ ಸಮಾಚಾರದ ವಿವರಗಳು. ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಾಃ. ಅಯೋಧ್ಯ 7 ಮೋಕ್ಷದಾಯಕ ಕ್ಷೇತ್ರಗಳಲ್ಲಿ ಮೊದಲನೆಯದು. ಇದು ಶ್ರೀರಾಮಚಂದ್ರನ ಅವತಾರ ಸ್ಥಳ. ಉತ್ತರ ಪ್ರದೇಶ ರಾಜ್ಯದಲ್ಲಿರುವ ಇದು ಸರಯೂ ನದಿಯ ತೀರದಲ್ಲಿ ಇದೆ. ಈ ಕ್ಷೇತ್ರದ ಮೊದಲ ಹೆಸರು ಸಾಕೇತ. ಅನೇಕ ವರ್ಷಗಳ ಪ್ರಯತ್ನಗಳ ನಂತರ ಇದೀಗ ಅಲ್ಲಿ ಭವ್ಯವಾದ ಶ್ರೀರಾಮಚಂದ್ರನ ಮಂದಿರ ಸ್ಥಾಪಿತವಾಗಿದೆ. ಅಮ್ಮಾಜಿ ಮಂದಿರ ಅಲ್ಲಿಯ ಮತ್ತೊಂದು ಪ್ರಮುಖ ಶ್ರೀರಾಮನ ದೇವಸ್ಥಾನ. ಇಲ್ಲಿಯ ಶ್ರೀರಾಮಚಂದ್ರ ಮೂರ್ತಿಯನ್ನು ನಮ್ಮ ಶ್ರೀಮಠದ ಪೂರ್ವಾಚಾರ್ಯರಾದ ಶ್ರೀ ಚಿನ್ನಕುಮಾರ ಜೀಯಸ್ವಾಮಿಯವರು ದಕ್ಷಿಣದ ದರ್ಭಶಯನದಿಂದ ವಿಜಯ ಮಾಡಿಸಿಕೊಂಡು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಿದರು. ದರ್ಭಶಯನದ ರಾಜನಿಗೆ ಸಂತಾನ ಇರಲಿಲ್ಲ. ನಮ್ಮ ಪೂರ್ವಾಚಾರ್ಯರಾದ ಶ್ರೀ ಚಿನ್ನಕುಮಾರ ಜೀಯಸ್ವಾಮಿಯವರು ಮಹಾರಾಜನಿಗೆ ಸಂತಾನ ಗೋಪಾಲ ಕೃಷ್ಣ ಮಂತ್ರವನ್ನು ಉಪದೇಶಿಸಿದರು. ಅದರ ಫಲವಾಗಿ ರಾಜನಿಗೆ ಸಂತಾನ ಪ್ರಾಪ್ತಿಯಾಯಿತು. ಆ ಕೃತಜ್ಞತಾ ದ್ಯೋತಕವಾಗಿ ರಾಜನು ನಮ್ಮ ಪೂರ್ವಾಚಾರ್ಯರಿಗೆ ಈ ರಾಮಚಂದ್ರ ಮೂರ್ತಿಯನ್ನು ಸಮರ್ಪಿಸಿದನು. ನಾವು ಈಗ ದರ್ಶನ ಮಾಡುತ್ತಿರುವುದು ಅದೇ ಮೂರ್ತಿಯನ್ನು. ಈಗ ಅಯೋಧ್ಯೆಯಲ್ಲಿ ಬಹಳ ಚಳಿ, ಹಾಗಾಗಿ ಶ್ರೀರಾಮನಿಗೆ ಬೆಚ್ಚನೆಯ ವಸ್ತ್ರವನ್ನು ಸಮರ್ಪಿಸಿದ್ದಾರೆ. ಬನ್ನಿ, ಅವನ ದರ್ಶನ ಮಾಡಿ ಕೃತಾರ್ಥರಾಗೋಣ.
ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಜಿ.ಎರ್. ಸ್ವಾಮಿಯವರು ದೇಶಾದ್ಯಂತ 8 ಕಡೆಗಳಲ್ಲಿ ಶ್ರೀ ರಾಮಾನುಜಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಅದರಲ್ಲಿ ಒಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಅದೇ ಸ್ಟ್ಯಾಚ್ಯೂ ಆಫ್ ಡಿಗ್ನಿಟಿ. ನಾವು ಈ ಅಮ್ಮಾಜಿ ಮಂದಿರದಲ್ಲಿ ಆ ರಾಮಾನುಜರನ್ನೂ ಸಹ ದರ್ಶಿಸಬಹುದು.
ಹರಿನಾರಾಯಣ ಹರಿ ಪರಮೋತ್ತಮ ಜಯ ಜಯ ರಾಮ ಹರಿ ಅವತಾರ ಶ್ರೀರಾಮ. ಹನುಮ ಸೇವಿತ ಹನುಮ ಪೂಜಿತ ಹನುಮ ಪ್ರಾಣ ಶ್ರೀರಾಮಚಂದ್ರ ಹನುಮ ಜಪಿಸುವ ನಾಮ. ರಾಮ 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 ಸೀತಾ ರಾಮ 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 ರಾಮ.
ತಮಿಳುನಾಡಿನ ಕಾಂಚೀಪುರಂ ಸಹ ಮೋಕ್ಷದಾಯಕ ಕ್ಷೇತ್ರಗಳಲ್ಲಿ ಒಂದು. ಈ ಮಾರ್ಹಳಿ ಮಾಸದ ಸಂದರ್ಭದಲ್ಲಿ ಆಂಡಾಳ್ ತಾಯಾರ್ ಅವರಿಗೆ ನೀರಾಟ ಉತ್ಸವ ನಡೆದು ಮೊದಲನೆಯ ದಿನ ಉತ್ಸವ ನಡೆಯಿತು. ಅದರ ಒಂದು ದಿವ್ಯ ದರ್ಶನ ನಾವು ಈಗ ನೋಡೋಣ.
தோன்றுமூர் நீதியால் நல்ல பத்தர் வாழும் ஊர். நான் மறைகள் ஓதும் ஊர் வில்லிபுத்தூர் வேத கோனூர். பாதகங்கள் தீர்க்கும் பரமனடி காட்டும் வேதமனைத்துக்கும் வித்தாகும் கோதை தமிழ் ஐயைந்தும் ஐந்தும் அறியாத மானிடரை வையம் சுமப்பது வம்பு.
ತಿರುವಲ್ಲಿಕೇಣಿ ತಮಿಳುನಾಡಿನ ಪ್ರಸಿದ್ಧ ದಿವ್ಯಕ್ಷೇತ್ರ. ಚೆನ್ನೈನಲ್ಲಿರುವ ಈ ಕ್ಷೇತ್ರದ ಮೂಲಮೂರ್ತಿ ವೆಂಕಟಕೃಷ್ಣ, ಉತ್ಸವ ಮೂರ್ತಿ ಪಾರ್ಥಸಾರಥಿ ಸ್ವಾಮಿ, ತಾಯಾರ್ ವೇದವಲ್ಲಿ ತಾಯಾರ್. ಈ ಕ್ಷೇತ್ರದಲ್ಲಿ ಅಲ್ಲಿ ಪುಷ್ಪಗಳು ಅಧಿಕವಾಗಿ ಇದ್ದುದರಿಂದ ತಿರುವಲ್ಲಿಕೇಣಿ ಎಂದು ಹೆಸರಾಯಿತು. ಇದಕ್ಕೆ ಬೃಂದಾರಣ್ಯ ಎನ್ನುವ ಹೆಸರೂ ಉಂಟು. ಶ್ರೀ ತಿರುಮಂಗೈ ಆಳ್ವಾರ್, ಪೇಯಾಳ್ವಾರ್ ಹಾಗೂ ತಿರುಮಳಿಶೈ ಆಳ್ವಾರ್ ಅವರಿಂದ ಮಂಗಳಾಶಾಸನ. ಇಲ್ಲಿ ಪಾರ್ಥಸಾರಥಿಯು ಅರ್ಜುನನ ಸಾರಥಿಯ ರೂಪದಲ್ಲಿ ದರ್ಶನ ನೀಡುತ್ತಿದ್ದಾನೆ. ಈ ದೇವಸ್ಥಾನದಲ್ಲಿ ನಿನ್ನೆ ರಾಪತ್ 6ನೇ ದಿನದ ಉತ್ಸವದಂದು ಪಾರ್ಥಸಾರಥಿ ಸ್ವಾಮಿಯು ಶ್ರೀನಿವಾಸನಾಗಿ ದರ್ಶನ ನೀಡಿ ಉತ್ಸವದಲ್ಲಿ ನೂರಾರು ಭಕ್ತರನ್ನು ಹರಸುತ್ತಿದ್ದಾನೆ.
Krishna Vasudeva ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ.
ತಿರುಕ್ಕುಡಂದೈ ದಿವ್ಯದೇಶ ತಮಿಳುನಾಡಿನ ಕುಂಭಕೋಣಂ ಸಮೀಪದಲ್ಲಿರುವ ಚೋಳ ದೇಶದ ದಿವ್ಯದೇಶ. ಇಲ್ಲಿಯ ಮೂಲ ದೇವರು ಸಾರಂಗಪಾಣಿ, ಆರಾವಮುದ ಪೆರುಮಾಳ್ ಉತ್ಸವ ಮೂರ್ತಿ, ತಾಯಾರ್ ಕೋಮಲವಲ್ಲಿ ತಾಯಾರ್. ಪೆರಿಯಾಳ್ವಾರ್, ಆಂಡಾಳ್, ತಿರುಮಳ್ಶಿ ಆಳ್ವಾರ್, ತಿರುಮಂಗೈ ಆಳ್ವಾರ್, ಪೇಯಾಳ್ವಾರ್ ಮತ್ತು ನಮ್ಮಾಳ್ವಾರರು ಮಂಗಳಾಶಾಸನ ಮಾಡಿದ ದಿವ್ಯದೇಶ. ಇಲ್ಲಿ ರಾಪತ್ ಆರನೇ ಉತ್ಸವ ನಿನ್ನೆ ನಡೆಯಿತು. ಇದೊಂದು ವಿಶೇಷವಾದ ಉತ್ಸವ. ಅಂದು ಇಲ್ಲಿ ಆರಾವಮುದನಿಗೆ ಕೋಮಲವಲ್ಲಿ ತಾಯಾರ್ ಅಲಂಕಾರವನ್ನು ಹಾಗೂ ಕೋಮಲವಲ್ಲಿ ತಾಯಾರವರಿಗೆ ಆರಾವಮುದನ ಅಲಂಕಾರವನ್ನು ಮಾಡಿ ಉತ್ಸವ ನಡೆಯುತ್ತದೆ.
ஆராவமுதே அடியேனுடலம் நின்பாலன்பாயே நீராயலைந்து கரையா உருக்குகின்ற நெடுமாலே சீராறு சென்னல் கவரி வீசும் செழுநீர் திருக்குடந்தை ஏறார் கோலம் திகழக் கிடந்தாய் கண்டேனெம்மானே.
ಅನ್ಬಿಲ್ ಶ್ರೀರಂಗದ ಸಮೀಪವಿರುವ ದಿವ್ಯದೇಶ. ಇದು ಕೊಲ್ಲಡಂ ನದಿಯ ತೀರದಲ್ಲಿದೆ. ಇಲ್ಲಿಯ ಆರಾಧ್ಯ ಮೂರ್ತಿ ಸುಂದರರಾಜ ಪೆರುಮಾಳ್ ಹಾಗೂ ತಾಯಾರ್ ಸುಂದರವಲ್ಲಿ ತಾಯಾರ್. ತಿರುಮಳಿಶೈ ಆಳ್ವಾರರಿಂದ ಮಂಗಳಾಶಾಸನವಾದ ದಿವ್ಯದೇಶ. ಇಲ್ಲಿ ರಾಪತ್ ಆರನೇ ದಿನದ ಉತ್ಸವದಲ್ಲಿ ಸುಂದರರಾಜ ಪೆರುಮಾಳ್ ಸುಂದರವಲ್ಲಿ ತಾಯಾರ್ ಸಮೇತನಾಗಿ ಉತ್ಸವದಲ್ಲಿ ಕಂಗೊಳಿಸುತ್ತಿದ್ದಾನೆ.
ವಾಸುದೇವಾಯ ನಮೋ ನಮಃ.
ಈಗ ಒಂದು ಪುಟ್ಟ ವಿರಾಮ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಶ್ರೀನಿವಾಸನು ನಿತ್ಯ ಕಲ್ಯಾಣ ಚಕ್ರವರ್ತಿ. ಪ್ರತಿನಿತ್ಯ ತಿರುಮಲೆಯಲ್ಲಿ ಅವನಿಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಕಲ್ಯಾಣೋತ್ಸವ ನಡೆಯುತ್ತದೆ. ಭಕ್ತರ ಈಡೇರಿಕೆಗಳನ್ನು ಪೂರೈಸುವ ಈ ಶ್ರೀನಿವಾಸನಿಗೆ ದೇಶದ ಹಲವು ಭಾಗಗಳಲ್ಲಿ ಭಕ್ತರು ಕಲ್ಯಾಣೋತ್ಸವಗಳನ್ನು ಏರ್ಪಡಿಸುತ್ತಾರೆ. ಅಂತಹ ಒಂದು ಕಲ್ಯಾಣೋತ್ಸವ ನಿನ್ನೆ ನಮ್ಮ ಶ್ರೀಮಠದ ಸನ್ನಿಧಿಯಲ್ಲಿ ನಡೆಯಿತು. ವಿಸ್ತಾರವಾಗಿ ಆಗಮೋಕ್ತವಾಗಿ ನಡೆದ ಈ ಕಲ್ಯಾಣೋತ್ಸವದಲ್ಲಿ ಅನೇಕ ಭಕ್ತರು ಪಾಲ್ಗೊಂಡು ಶ್ರೀನಿವಾಸನ ಕಲ್ಯಾಣದ ದರ್ಶನ ಪಡೆದು ಪುನೀತರಾದರು. ನಿನ್ನೆ ನಗರದ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಸಂಗೀತ ಸಂಭ್ರಮ ಉತ್ಸವ ನಡೆಯಿತು. ನಮ್ಮ ಶ್ರೀಮಠದ ಶಿಷ್ಯರಾದ ವಿದುಷಿ ಪುಸ್ತಕಂ ರಮಾ ಅವರು ಪ್ರತಿ ವರ್ಷ ತಮ್ಮ ನಿರಂತರಂ ಸಂಸ್ಥೆಯ ಮೂಲಕ ಈ ಉತ್ಸವವನ್ನು ನಡೆಸುತ್ತಿದ್ದಾರೆ. ನಿನ್ನೆ ಸಂಗೀತ ಹಾಗೂ ಇತರ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ 15 ಕಲಾವಿದರನ್ನು ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಜಿ ಎಲ್ ಸ್ವಾಮಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಲಾವಿದರನ್ನು ಸನ್ಮಾನಿಸಿ ಆಶೀರ್ವದಿಸಿದರು.
ಪಗರಿ ಗಪದನಿದ The Dhani ದದ್ದ ದಾದ ಧನಿ ದದ್ದ ದಾನಿ ಧನಿ the the ಪ ಪ ಗ ರಿ ಗ ಪ ದ ನಿ the the ನಿ ದ ನಿ ಸ ನಿ the the ಪ ದ ನಿ ಸ ನಿ the the ಪ ದ ನಿ ಪ ನಿ the the ಗ ಪ ದ ಗ ದ ಪ ಪ ರಿ ಗ ಪ ರಿ ಪ ಗ ಗ ದ ಪ ಪ ನಿ ದ ಪ ಗ ರಿ ಗ ಪ ದ ನಿ ಸ ನಿ the the.
ನಗರದ ಮಲ್ಲೇಶ್ವರದ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಉತ್ಸವ ಸಂಭ್ರಮದಿಂದ ನಡೆಯಿತು. ಶ್ರೀ ವೇಣುಗೋಪಾಲ ಕೃಷ್ಣನಿಗೆ ವಿಶೇಷ ಪುಷ್ಪಗಳಿಂದ ಅಲಂಕಾರ ಮಾಡಿ ವೈಕುಂಠ ದ್ವಾರದ ಮೂಲಕ ಉತ್ಸವ ನಡೆಯಿತು. ನೂರಾರು ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಕಳೆದ ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ತಿರುಪ್ಪಾವೈ ಉಪನ್ಯಾಸದಲ್ಲಿ ನಾಳೆ ಶ್ರೀಮತಿ ಭಾಮಾ ಸುರೇಶ್ ಅವರಿಂದ 22ನೇ ಪಾಶುರದ ಉಪನ್ಯಾಸ ನಡೆಯಲಿದೆ. ಮಂಗಳವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ತೃತೀಯ, ಆಶ್ಲೇಷ ನಕ್ಷತ್ರ. ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಸಂಪನ್ನಗೊಂಡಿದೆ. ಮತ್ತೆ ಹೊಸ ಸಮಾಚಾರಗಳೊಂದಿಗೆ ನಾಳೆ ಭೇಟಿಯಾಗೋಣ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.